Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಶ್ವರ್ ರಚನಾಗೆ ಹೇಳ್ತಾರೆ, ನೀನು ಈ ಮನೆಯಲ್ಲಿ ಸರಿ ಮಾಡಬೇಕಾಗಿರುವಂಥ ವಿಷಯಗಳು ತುಂಬಾ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. rachana ಮನ್ಸಲ್ಲಿ ಅನ್ಕೊತಾಳೆ, ಮಾವ ಹೇಳ್ತಾ ಇರೋದು ಕರೆಕ್ಟೇ, ಅತ್ತೆ ಮೆಡಿಕಲ್ ರಿಪೋರ್ಟ್ನ ಕೇಳಿದರೆ ಗಲಾಟೆ ಬಿಟ್ಟರೆ ಮತ್ತೇನು ಸಿಗಲ್ಲ. ನಾನೇ ಉಪಾಯವಾಗಿ ಅದನ್ನು ಎತ್ಕೊಂಡು ಅದನ್ನು ಸ್ಟಡಿ ಮಾಡಿ ಏನಾದರೂ ತಪ್ಪಿದರೆ ಮಾತ್ರ ಅವ್ರನ್ನ ಎಕ್ಸ್ಪೋಸ್ ಮಾಡಬೇಕು, ಇಲ್ಲ ಅಂದರೆ ಸುಮ್ಮನಾಗ್ಬಿಡ್ಬೇಕು. ಎಸ್, ಇದೇ ಕರೆಕ್ಟು. ದೇವಿ ಕೋಣೆನ ಚೆಕ್ ಮಾಡಬೇಕು. ಈ ಕಡೆ ಕಪಿಲ್ನ ತೋರಿಸ್ತಾರೆ. ಕಪಿಲ್ ರೋಸ್ ಹಿಡ್ಕೊಂಡು ನಿಧಿನ ನೆನ್ಪು ಮಾಡ್ಕೊಂಡಿರ್ತಾನೆ. ನಿಧಿ ಒಂದು ಮಾತು ಹೇಳಿರ್ತಾಳೆ, ನೀನು ದೇವ್ರ ಹತ್ರ ಹೋಗಿ ಬೇಡ್ಕೋ, ದೇವ್ರೇ ದೇವ್ರೇ ನನಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೆ ದಾರಿಲಿ ನಡ್ಸಪ್ಪ ಅಂತ ಬೇಡ್ಕೋ, ಒಳ್ಳೇದೇ ಮಾಡ್ತಾನಂತ ಹೇಳಿದ್ಲು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಕರೆಕ್ಟು, ಅವಳು ಹೇಳ್ದಂಗೆ ನಾನು ದೇವ್ರ ಹತ್ರ ಬೇಡ್ಕೊಂಡೆ, ಇನ್ಕಮ್ ಟ್ಯಾಕ್ಸ್ ಕೇಸಿಂದ ಪಾರಾದೆ. ಒಳೊಳಗೆ ಸಮಥಿಂಗ್ ಏನೋ ಆಗ್ತಾ ಇದೆ, ಇದೇನಾ ಅಂತ ಡಿಸೈಡ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಕುಂತ್ರೆ ನಿಂತ್ರೆ ನನಗೆ ಗಿಣಿನೇ ನೆನಪಾಗ್ತಾಳೆ? ಬೈ ಚಾನ್ಸ್ ನಾನೇನಾದರೂ ಅವಳಿಗೆ ಬಿದ್ದುಬಿಟ್ನಾ? No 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 no, ಹಾಗೆಲ್ಲ ಏನೂ ಇಲ್ಲ. ಮೊದಲೇ ಕಿರಿಕ್ ಪಾರ್ಟಿ, ನನಗೂ ಅವಳಿಗೂ ಸೆಟ್ಟೇ ಆಗಲ್ಲ, ಬೇಡ ಬೇಡ ಅಂತ ಬುದ್ಧಿ ಹೇಳ್ತಾಳೆ. ಆದರೂ ಮನ್ಸ್ಯಾಕೋ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಎದುರಲ್ಲಿ ರಾಣ ಬಂದು ನಿಂತಿರ್ತಾನೆ. ರಾಣನ್ ನೋಡಿ ಶಾಕಾಗಿ ಆ ರೋಜನ್ನ ಹಿಂದೆ ಬಚ್ಚಿಟ್ಕೊತಾನೆ. ರಾಣ ಹೇಳ್ತಾನೆ, ಒಬ್ಬೊಬ್ಬನೇ ಮಾತಾಡ್ಕೋತಾ ಇದೀಯಾ, ಕೈಯಲ್ಲಿ ಗುಲಾಬಿ ಬೇರೆ, ಏನು ಲವ್ವಾ ಅಂತ ರಾಣ ಕೇಳಿದಾಗ ಕಪಿಲ್ ಹೇಳ್ತಾನೆ, ಇಲ್ಲ ಇಲ್ಲ ಆ ಥರ ಏನೂ ಇಲ್ಲ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಇಲ್ಲದೇ ಇದ್ದರೆ ಒಳ್ಳೇದು, ಆಸ್ತಿ ಇನ್ನೂ ನಮ್ಮ ಕೈ ಸಿಕ್ಕಿಲ್ಲ ಕಪ್ಪು, ಇನ್ನೂ ನಾವಿಬ್ಬರು ಕೇರ್ ಆಫ್ ಫುಟ್ಪಾತ್ ಕಡೆ, ದುಡಿಲಿಲ್ಲ ಅಂದರೆ ದುನಿಯಾ ತಿರುಗು ಕೂಡ ನೋಡೋದಿಲ್ಲ. ಈ ಲವ್ ಪವ್ವು ಅನ್ನೋದನ್ನೆಲ್ಲ ಬಿಟ್ಟು ಮೊದಲು ನಾವು ಲೈಫ್ ಕಡೆ ಸೆಟ್ಲಾಗೋದು ನೋಡೋಣ. ರಾಣ ಕಪಿಲ್ ಕೈಗೆ ಒಡವೆಗಳ ಫೋಟೋ ಕೊಟ್ಬಿಟ್ಟು, ಇದೇ ಥರ same to same look weight 1 ಗ್ರಾಮಲ್ಲಿ ಮಾಡಿಸು, ಯಾಕೆ ಯಾತಕ್ಕೆ ಅಂತೆಲ್ಲ ಕೇಳೋದಕ್ಕೆ ಹೋಗಬೇಡ. ನಾನು ಸಂಜೀವನ್ ಜೊತೆ ಒಂದು ಬಿಸ್ನೆಸ್ ಮೀಟಿಂಗ್ ಹೋಗ್ತಾ ಇದ್ದೀನಿ, ಬಂದಮೇಲೆ ಸಿಗ್ತೀನಿ ಅಂತ ಹೇಳಿ ರಾಣ ಅಲ್ಲಿಂದ ಹೋಗ್ತಾನೆ. ಆಗ ಕಪಿಲ್ ಮಾತಾಡ್ಕೋತಾನೆ, ಇವನ್ಗೆ ಯಾವಾಗಲೂ ಹೇಳ್ಕೊತಾ ಇರ್ತಾನೆ ನಾನು ವಿಲ್ಲನ್ನು ವಿಲ್ಲನ್ನು ಅಂತ, ಇವನು ನಿಜವಾಗ್ಲೂ ವಿಲ್ಲನ್ನೇ ಅಂತ ಹೇಳ್ತಾನೆ ಕಪಿಲ್. ಈ ಕಡೆ ದೇವಿ ಇಟ್ಟಿಗೆ ಮಣ್ಣನ್ನು ಹೊತ್ತು ಹೊತ್ತು ಸುಸ್ತಾಗಿ ಗೊರಕೆ ಹೊಡ್ಕೊಂಡು ಮಲಗಿರ್ತಾಳೆ. ಅಷ್ಟರಲ್ಲಿ ಅಲ್ಲಿ ಓನರ್ ಬಂದು, ಏ ಮುನಿಯಮ್ಮ, ನಾನು ನಿನಗೆ ಸಂಬಳ ಕೊಡೋದು ಸೋಂಬೇರಿತನದಿಂದ ಮಲಗೋದಿಕ್ಕಲ್ಲ, ಕೆಲಸ ಮಾಡೋಕ್ಕೆ, ಹೋಗು ಜಲ್ಲಿ ತೊಗೊಂಬ ಅಂತ ಹೇಳಿ ಕಳಿಸ್ತಾನೆ. ಅಷ್ಟರಲ್ಲಿ jeeva ರಾಣ ಹೋಗ್ತಾ ಇರಬೇಕಾದ್ರೆ ದೇವಿನ ನೋಡಿ ಕಾರ್ ನಿಲ್ಲಿಸ್ಬಿಟ್ಟು ರಾಣ ಮನ್ಸಲ್ಲಿ ಅನ್ಕೊಂತಾನೆ, ಯಾರಿಗೂ ಗೊತ್ತಿಲ್ಲದೇನೆ ದೇವಸ್ಥಾನಕ್ಕೆ ದೇಣಿಗೆ ಕೊಟ್ಟಿದ್ಕೇನೆ ಇವಳಿಗೆ ಈ ಗತಿ ಅಂದರೆ ಚಿನ್ನ ಕದೀತಾ ಇರೋ ನಾನೇನಾದರೂ ಸಿಗಾಕೊಂಡ್ರೆ ಗಾರೆ ಕೆಲಸ ಮಾಡೋ ವೇಷದಲ್ಲಿ ಕನ್ಸು ಕಾಣ್ತಾನೆ ರಾಣ. ಗಾರೆ ಕೆಲಸದಲ್ಲಿ ರಾಣ ದಮ್ ಹೊಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ಓನರ್ ಬಂದುಬಿಟ್ಟು, ಕೆಲಸ ಮಾಡೋ ಟೈಮಲ್ಲಿ ಹೊಗೆ ಬಿಡ್ತಾ ಇದೆಯೇನೋ, ಹೋಗಲ್ಲಿ ಇಟ್ಟಿಗೆ ತೊಗೊಂಡು ಹೋಗು ಅಂತ ಗದರ್ತಾರೆ. ಅದಕ್ಕೆ ರಾಣ ಬುಟ್ಟಿ ತುಂಬ ಇಟ್ಟಿಗೆ ತೊಗೊಂಡಾಗ ಹೋಗೋಕ್ಕಾಗದೆ ತಡವಸ್ಕೊತ ಆ ಕಡೆ ಈ ಕಡೆ ಅಡ್ಡಾಡ್ಕೊತ ತೊಗೊಂಡು ಹೋಗ್ತಾನೆ. ನೋ ಅಂತ ಕಿರ್ಚ್ಕೊಂಡ್ಬಿಡ್ತಾನೆ. ಆ ಕಿರ್ಚಿನ ಸೌಂಡಿಗೆ jeeva ಕೇಳ್ತಾನೆ, ಕಾರ್ ಯಾಕೆ ನಿಲ್ಲಿಸಿದೆ, ಯಾಕೆ ಏನಾಯಿತು ಅಂತ ಕೇಳಿದಾಗ ಅಲ್ಲಿ ನೋಡಿ ದೇವಿನ ಅಂತ ಹೇಳ್ತಾನೆ ರಾಣ. ಆಗ ದೇವಿನ ನೋಡಿ ಜೀವನ್ಗೆ ಶಾಕ್ ಆಗುತ್ತೆ. ಈ ಕಡೆ rachana ಯಾರಿಗೂ ಗೊತ್ತಾಗದಾಗೆ ಫೈಲ್ಸ್ ಹುಡ್ಕೋಕೆ ಅಂತ ದೇವಿ ರೂಮ್ಗೆ ಬಂದು ಬಾಗಿಲು ಹಾಕ್ಕೊಂಡ್ಬಿಡ್ತಾಳೆ. ಫೈಲ್ಸ್ ಎಲ್ಲಿರ್ಬೋದು ಅಂತ ಹುಡ್ಕೋಕೆ ಶುರು ಮಾಡ್ತಾಳೆ. ಈ ಕಡೆ ಭಾಮಿನಿ ಹಾಗೆ ಕನಕಾಂಬರಿನ ತೋರಿಸ್ತಾರೆ. ಭಾಮಿನಿ ಕೇಳ್ತಾಳೆ, ಅಕ್ಕ ದೇವಿ ರೂಮ್ನ ನೀವೇ ಕ್ಲೀನ್ ಮಾಡಬೇಕು, ಆ ರೂಪಿಣಿಗೆ ಹೇಳಿದ್ರೆ ಅವಳು ಕ್ಲೀನ್ ಮಾಡಲ್ಲ ಅಂತಾಳ. ಆಗ ಕನಕಾಂಬರಿ ಹೇಳ್ತಾಳೆ, ಅವಳು ಮಾಡೋದೆಲ್ಲ ಅರ್ಧಂಬರ್ಧ ಕೆಲಸ, ಅದು ನನಗೆ ಇಷ್ಟ ಆಗಲ್ಲ ಭಾಮಿನಿ. ಇವಳು ಬೇರೆ ಹೊರಡೋ ಆತುರದಲ್ಲಿ ರೂಮ್ನೆಲ್ಲ ರಚ್ಚೆ ಎಬ್ಬಿಸ್ಬಿಟ್ಟು ಹೋಗಿದ್ದಾಳೆ. ಅವಳು ಬರೋ ಅಷ್ಟೊತ್ತಿಗೆ ಒಪ್ಪ ಮಾಡಿದರೆ ಸುಸ್ತಾಗಿ ಬರೋಳು ಸುಖವಾಗಿ ನಿದ್ದೆ ಮಾಡ್ತಾಳೆ. ಈ ಕಡೆ ನೋಡಿದರೆ rachana ಒಂದೊಂದೇ ಫೈಲ್ಗಳನ್ನ ಎತ್ಬಿಟ್ಟು ಚೆಕ್ ಮಾಡಿ ಚೆಕ್ ಮಾಡಿ ಕೆಳಗಡೆ ಎಸಿತಾ ಇರ್ತಾಳೆ. ಮತ್ತು ಈ ಕಡೆ ಭಾಮಿನಿ ಹೇಳ್ತಾಳೆ, ಅಲ್ಲ ಅಕ್ಕ, ಆ ರಚನಾಗೆ ದೇವಿ ಮೇಲೆ ಏನಂತ ದ್ವೇಷ, ದೇವಿಗೆ ಯಾವಾಗಲೂ ಟಕ್ಕರ್ ಕೊಡ್ತಾನೆ ಇರ್ತಾಳೆ. ಕನಕಾಂಬರಿ ಹೇಳ್ತಾಳೆ, ಪದ್ಮಜ ಅಕ್ಕನ ನಾವು ನೋಡ್ಕೊತಾ ಇದ್ದೀವಲ್ಲ, ಅದಕ್ಕೆ ಅವಳಿಗೆ ಆ ಹೊಟ್ಟೆ ಉರಿ. ಭಾಮಿನಿ ಹೇಳ್ತಾಳೆ, ಇಷ್ಟು ವರ್ಷ ಪದ್ಮಜ ಅಕ್ಕ ಯಾವ ಮೂಲೆಯಲ್ಲಿ ಇದ್ದಾರೆ ಅನ್ನೋದೇ ಗೊತ್ತಿರಲಿಲ್ಲ ಸಂಜೀವನಿಗೆ, ಈಗೇನು ಅಂತ ಸ್ಪೆಷಲ್ ಅಕ್ರೆ? ಆಗ ಕನಕಾಂಬರಿ ಹೇಳ್ತಾಳೆ, ಈ ಪ್ರಪಂಚನೇ ಹಾಗೆ ಭಾಮಿನಿ, ಒಳ್ಳೆಯವ್ರಿಗೆ ಬೆಲೆ ಇಲ್ಲ, ಸುಲಭವಾಗಿ ಸಿಂಹಾಸನ ಏರ್ಬೇಕನ್ನೋ ಜನನೇ ಜಾಸ್ತಿ. ಹೌದು, ನೀನು ಆವಾಗಲೇ ಏನೋ ವಿಷಯ ಹೇಳಬೇಕಂತ ಅಂದೆಲ್ಲ, ಅದೇನು ಅದು ಅಂತ ಕೇಳಿದಾಗ ಭಾಮಿನಿ ಅದೇನೋ ಗೊತ್ತಿಲ್ಲ ಅಕ್ಕ, ಮರ್ತೋಗ್ಬಿಟ್ಟಿದೆ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ rachana ಫೈಲೆಲ್ಲ ಹುಡುಕಿ ಹುಡುಕಿ ಚೆಲ್ಲಾಪಿಲ್ಲಿ ಮಾಡಿ ಇಟ್ಟಿರ್ತಾಳೆ. ಅಷ್ಟರಲ್ಲಿ ಕನಕಾಂಬರಿ ಭಾಮಿನಿ ರೂಮ್ ಕ್ಲೀನ್ ಮಾಡೋಣ ಅಂತ ಬರ್ತಾರೆ. ಲಾಕು ಮಾಡ್ತಿದ್ದಂಗೆ rachana ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಾಳೆ. ಕನಕಾಂಬರಿ ಒಳಗಡೆ ಬಂದು ಶಾಕ್ ಆಗ್ಬಿಡ್ತಾಳೆ. ಈ ಕಡೆ ಮತ್ತೆ jeeva ಅವ್ರ ತಂಗಿನ ನೋಡ್ಬಿಟ್ಟು ಗಾಬರಿಯಿಂದ ದೇವಿ ಅಂತ ಕರೀತಾನೆ. ದೇವಿ ನೋಡಿ, ಸಂಜೀವಣ್ಣ, ಕಪಿಲ್ ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಕೇಳ್ತಾಳೆ. ರಾಣ ಹೇಳ್ತಾನೆ, ಒಂದು ಕಾರ್ಪೊರೇಟ್ ಮೀಟಿಂಗ್ ಅಂತ ನಾವಿಬ್ರು ಹೋಗ್ತಾ ಇದ್ವಿ, ಮಧ್ಯ ನಿನ್ನನ್ನು ನೋಡಿ ಕಾರ್ ನಿಲ್ಸಿದ್ವಿ ಅಂತ ಹೇಳಿದಾಗ jeeva ಹೇಳ್ತಾನೆ, ದೇವಿ ಇಳಿಸೋದನ್ನ. ದೇವಿ ಹೇಳ್ತಾಳೆ, ಅಣ್ಣ ಒಂದು ಸ್ವಲ್ಪ ಹೊತ್ತಾದ್ರೆ ಡ್ಯೂಟಿ ಮುಗ್ದೋಗುತ್ತೆ, ಆಮೇಲೆ ಸಂಬಳನೂ ಸಿಗುತ್ತೆ, ಟಾಸ್ಕು ಮುಗ್ದೋಗುತ್ತೆ. jeeva ಹೇಳ್ತಾನೆ, ಯಾವ ಟಾಸ್ಕು ಬೇಡ ಏನು ಬೇಡ, ಬಿಸಾಕದನ್ನ ಅಂತ ಹೇಳಿ ಬಿಸಾಕ್ಸ್ಬಿಡ್ತಾನೆ. ಓನರ್ ಬಂದು ಹೇಳ್ತಾನೆ, ಸರ್ ಯಾಕೆ ಸರ್ ಬಂದು ಜೆಲ್ಲಿ ಮರಳೆಲ್ಲ ಬಿಸಾಕ್ತಾ ಇದ್ದೀರಲ್ಲ ಯಾಕೆ ಅಂತ ಕೇಳ್ತಾನೆ. ಆಗ jeeva ಹೇಳ್ತಾನೆ, ಇವಳು ಯಾರು ಗೊತ್ತೇನ್ರಿ, ಸಿವಾರಿ ಜ್ಯುವೆಲರ್ಸ್ನ CEO, ಈ ಸಂಜೀವ ರಾಘವನ್ ಚಂದ್ರನ್ ತಂಗಿ, ನಮ್ಮ ಚಿನ್ನ ಸಾಮ್ರಾಜ್ಯಕ್ಕೆ ಒಬ್ಳೆ ಒಬ್ಳು ಒಡ್ತಿ, ಹುಟ್ಟಿನಿಂದಲೂ ಕೋಟ್ಯಾಧಿಪತಿ. ಆಗ ರಾಣ ಹೇಳ್ತಾನೆ, ನಮ್ಮ ಹತ್ರ ನಿಮ್ಮಂಥವ್ರು ನೂರಾರು ಜನ ಕೆಲಸ ಮಾಡ್ತಾರೆ, ಆದರೆ ನೀನು ನನ್ನ ತಂಗಿ ಕೈಲಿ ಜಲ್ಲಿ ಓರಿಸ್ತಾ ಇದೀಯಾ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಬಾಲ ಬರ್ತಾನೆ. ಏ ರಾಣ, jeeva ನೀವೇ ನಿಲ್ಲಿ ಅಂತ ಕೇಳ್ತಾನೆ. jeeva ಹೇಳ್ತಾನೆ, ಬಾಲ ಇದು ನೀನು ಕೊಟ್ಟರ ಐಡಿಯಾನಾ? ಬಾಲ ಹೇಳ್ತಾನೆ, ಅಲ್ಲ ಕಣೋ, ಒಂದಿನಕ್ಕೆ ಯಾರು ಕೆಲಸ ಕೊಡ್ತಾರೆ? jeeva ಹೇಳ್ತಾನೆ, ಲೋ ಬಾಲ, ಬುದ್ಧಿದೆಯೇನೋ ನಿನಗೆ, ನನ್ನ ತಂಗಿ ಕೈಲಿ ಈ ಥರ ಕೆಲಸ ಮಾಡ್ತಾ ಇದೀಯಲ್ಲ ನೀನು ಅಂತ ಹೇಳ್ತಾನೆ. ಇವಳು ನಮ್ಮನೆ ಮಹಾಲಕ್ಷ್ಮಿ ಕಣೋ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಅಣ್ಣ ಮಹಾಲಕ್ಷ್ಮಿ ಆದ್ರೇನು ಮಹಾರಾಣಿ ಆದ್ರೇನು, ಕೆಲಸ ಅಂತ ಬಂದಮೇಲೆ ಅದನ್ನು ಮೊದಲು ಮುಗಿಸ್ಬಿಡ್ಬೇಕಲ್ವಾ ಅಂತ ಹೇಳಿದಾಗ, ಅದೇನು ಬೇಕಾಗಿಲ್ಲಮ್ಮ ಬಿಡು, ಬಿಟ್ಟು ಬಾ ಅಂಥೇಳಿ ದೇವಿನ ಕರ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದರೆ ಕನಕಾಂಬರಿ ಚೆಲ್ಲಾಪಿಲ್ಲಿ ಆಗಿರೋದನ್ನು ನೋಡಿ ಗಾಬರಿ ಆಗ್ಬಿಡ್ತಾಳೆ. ಕನಕಾಂಬರಿ ಭಾಮಿನಿಗೆ ಹೇಳ್ತಾಳೆ, ನೋಡು ಕೆಲ್ಸಕ್ಕೆ ಹೋಗೋ ಅರ್ಜೆಂಟಲ್ಲಿ ದೇವಿ ಹೇಗೆ ಚೆಲ್ಲಾಪಿಲ್ಲಿ ಮಾಡಿದಾಳೆ, ಈಗ ಇದೆಲ್ಲ ತೆಗೆದಿಟ್ಟು ಕ್ಲೀನ್ ಮಾಡಬೇಕು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಒಂದು ಫೋನ್ ಬರುತ್ತೆ ಕನಕಾಂಬರಿಗೆ. ಸರಿ, ನಾನು ಮಾತಾಡ್ಬಿಟ್ಟು ಬರ್ತೀನಿ, ನೀನು ಕ್ಲೀನ್ ಮಾಡು ಅಂತ ಹೇಳ್ತಾಳೆ. ಕನಕಾಂಬರಿ ಕೆಲಸ ವಹಿಸಿದ್ ನೋಡಿ ಭಾಮಿನಿ, ಥೂ ಇವತ್ತು ಯಾವ ಗಳಿಗೆಯಲ್ಲಿ ಎದ್ನಪ್ಪ ನಾನು, ಎಲ್ಲ ಕೆಲಸ ನನ್ನ ತಲೆ ಮೇಲೆ ಬೀಳ್ತಾ ಇದೆ. rachana ಮನ್ಸಲ್ಲಿ ಅನ್ಕೊಂತಾಳೆ, ಇದೇನಪ್ಪ ಇದು, ಇವ್ರು ನೋಡಿದರೆ ಒಳಗಡೆ ಇದ್ದಾರೆ, ಅವ್ರು ನೋಡಿದರೆ ಹೊರಗಡೆ ಇದ್ದಾರೆ, ಸಿಕ್ಕಾಕೊಂಡ್ಬಿಟ್ರೆ ನನ್ನ ಮೇಲಿರೋ ಕೋಪಕ್ಕೆ ಸಿಗ್ದಾಕ್ಬಿಡ್ತಾರೆ, ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾಳೆ. ಆಗ ಭಾಮಿನಿಗೆ ಯಾರೋ ಓಡಾಡ್ದಂಗೆ ಆಗ್ತಾ ಇದೆಯಲ್ಲ, ಯಾರು ಓಡಾಡ್ತಿರ್ಬೋದು ಅಂತ ವಾಶ್ರೂಮಲ್ಲೆಲ್ಲ ಹೋಗಿ ಹುಡುಕ್ತಾಳೆ. ಅಷ್ಟರಲ್ಲಿ ಕರ್ಟನ್ ಹಿಂದೆ ಬಚ್ಚಿಟ್ಕೊಂಡ್ಬಿಡ್ತಾಳೆ rachana. ಭಾಮಿನಿಗೆ ಓಡಾಡೋ ಥರ ಆಗೋದು ನೋಡಿ ಏನಾದರೂ ದೆವ್ವ ಗಿವ್ವ ಇದೆಯಾ ಈ ರೂಮಲ್ಲಿ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತೆ ಭಾಮಿನಿ ಮಾತಾಡ್ಕೊಂತಾಳೆ, ಏನೋ ಭ್ರಮೆ ಕಾಣಿಸ್ತಾ ಇದೆ, ರಾತ್ರಿ ಹೊತ್ತು ಅಳೋ ಶಬ್ದ ಕೇಳಿಸುತ್ತೆ, ಅದು ಪದ್ಮಜ ಅಕ್ಕ ಅಳೋದು ಅಂತ ಹೇಳ್ತಾರೆ. ಆಗಾಗ ಗೆಜ್ಜೆ ಶಬ್ದ ಕೇಳಿಸುತ್ತೆ, ಅದು ಯಾರ್ದು? ಪದ್ಮಜ ಅಕ್ಕ ರಾತ್ರಿ ಹೊತ್ತು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಓಡಾಡ್ತಾರಾ? ಓ, ಅದರಲ್ಲಂತೂ ಚಾನ್ಸೇ ಇಲ್ಲ, ಕೋಣೆನ ಇವ್ರು ಲಾಕ್ ಮಾಡಿರ್ತಾರಲ್ವಾ, ಹಾಗಿದ್ಮೇಲೆ ಗೆಜ್ಜೆ ಶಬ್ದ ಎಲ್ಲಿಂದ ಬರುತ್ತೆ? ಮನೇಲಿ ಏನಾದರೂ ಆತ್ಮಗಳು ಓಡಾಡುತ್ತಾ ಅಂತ ಗಾಬರಿ ಪಟ್ಟು ಬಡ ಬಡ ಕೆಲಸ ಮಾಡ್ಕೊಂಡು ಹೋಗ್ಬಿಡೋಣ ಇಲ್ಲಿಂದ ಅಂತ ಕಸ ಹೊಡೆಯಕ್ಕೆ ಶುರು ಮಾಡ್ತಾಳೆ. ಹೇಗಾದರೂ ಮಾಡಿ ಹೊರಗಡೆ ತಪ್ಪಿಸ್ಕೋಬೇಕು ಅನ್ನೋ rachana ಭಾಮಿನಿಗೆ ಎದುರ್ಸೋಕ್ಕೆ ಶುರು ಮಾಡ್ತಾಳೆ. ಭಾಮಿನಿ ಅಂತ ಸ್ಲೋ ಆಗಿ ಕರೆಯೋಕ್ಕೆ ಶುರು ಮಾಡ್ತಾಳೆ. rachana ಪದೇ ಪದೇ ಹಾಗೆ ಹೇಳುವಾಗ ಭಾಮಿನಿ ಗಾಬರಿಯಿಂದ ಈ ರೂಮಲ್ಲಿ ಯಾವುದೋ ಆತ್ಮ ಸೇರ್ಕೊಂಡ್ಬಿಟ್ಟಿದೆ ಅಕ್ಕ, ಅಕ್ಕ ಬಾ ಇಲ್ಲಿ ಅಂತ ಕರೀತಾಳೆ. ಆಗ ಕನಕಾಂಬರಿ ಬಂದಿದ ತಕ್ಷಣ ಏನೇ ಆಯಿತು ಅಂತ ಹೇಳಿದಾಗ, ಅಕ್ಕ ಈ ರೂಮಲ್ಲಿ ಯಾವುದೋ ಆತ್ಮ ಸೇರ್ಕೊಂಡಿದೆಯಾ ಅಕ್ಕ, ಸೌಂಡ್ ಬರ್ತಾ ಇದೆ ಅಂತ ಹೇಳಿದಾಗ, ನೀನು ರಾತ್ರಿ ಮೂವಿ ನೋಡ್ದಾ ದೆವ್ವದ್ದು ಅಂತ ಕನಕಾಂಬರಿ ಕೇಳ್ತಾಳೆ. ಹೌದು ಅಕ್ಕ ಅಂತ ಭಾಮಿನಿ ಹೇಳಿದಾಗ, ಮತ್ತಿನ್ನೇನು ಕೇಳೋದಿದೆ ಕಣಿ, ನಿನ್ನ ಭ್ರಮೆ, ನಡಿ ಹೋಗೋಣ ಅಂತ ಅವಳನ್ನ ಕರ್ಕೊಂಡು ಹೋಗೋಕ್ಕೆ ನೋಡ್ತಾಳೆ. ಅಷ್ಟರಲ್ಲಿ rachana ಕಂಡಂಗೆ ಆಗ್ಬಿಡುತ್ತೆ. ಏನೋ ಇದೆಯಲ್ಲ ಅಂತ ಕರ್ಟನ್ ಹತ್ರ ಬಂದು ನೋಡಿದಾಗ ಅಲ್ಲಿ ಫೋಟೋ ಇರುತ್ತೆ. ನೋಡು ಫೋಟೋ, ದೇವಿ ಫೋಟೋ, ನಡಿ ಕಬೋರ್ಡಲ್ಲಿ ಇಡೋಣ ಅಂತ ಇಡೋಕ್ಕೆ ಅಂತ ಇಬ್ಬರು ಕಬೋರ್ಡ್ ಹತ್ರ ಹೋಗ್ತಾರೆ. ಅಷ್ಟರಲ್ಲಿ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾಳೆ rachana. ಏನು ದೇವಿ ರೂಮಲ್ಲಿ ಹುಡುಕಿದರೆ ಫೈಲ್ಗಳು ಸಿಗ್ತಾ ಇಲ್ವಲ್ಲ, ಎಲ್ಲಿಟ್ಟಿರ್ಬೋದು ಅಂತ ಯೋಚನೆ ಮಾಡಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಈಶ್ವರ್ ಕೃಷ್ಣನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇರ್ತಾರೆ. ಭಾಮಿನಿ ಹಾಗೆ ಕನಕಾಂಬರಿ ದೇವಿ ಬರೋದನ್ನ ವೇಟ್ ಮಾಡ್ತಾ ಇರ್ತಾರೆ. ನೀನು ಯಾಕೆ ನನ್ನಿಂದ ಸುತ್ತಾ ಇದೀಯಾ ಅಂತ ಕನಕಾಂಬರಿ ಕೇಳಿದಾಗ, ನೀವು ಯಾಕೆ ಸುತ್ತಾ ಇದ್ದೀರಾ, ನಾನು ಅದಕ್ಕೆ ಸುತ್ತಾ ಇದ್ದೀನಿ ಅಂತ ಭಾಮಿನಿ ಹೇಳ್ತಾಳೆ. ಅದಕ್ಕೆ ನನ್ನ ಮಗಳು ಇನ್ನೂ ಬಂದಿಲ್ವಲ್ಲ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ ಅಂತ ಕನಕಾಂಬರಿ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ನನಗೂ ಮಗಳೇ ಅಕ್ಕ, ಅದಕ್ಕೆ ನಾನು ಕಾಯ್ತಾ ಇದ್ದೀನಿ ಅಂತ ಭಾಮಿನಿ ಹೇಳ್ತಾಳೆ. ಅಷ್ಟರಲ್ಲಿ ಈಶ್ವರ್ ಹೇಳ್ತಾರೆ, ಅಲ್ಲಮ್ಮ ಅವಳು ಓದೋಳು ಬರ್ತಾಳೆ ಬಿಡಿ, ನೀವು ಯಾಕೆ ಟೆನ್ಷನ್ ಮಾಡ್ಕೊತೀರಿ, ಏನೂ ಆಗಲ್ಲ ಅಂತ ಈಶ್ವರ್ ಹೇಳ್ತಾರೆ. ಕೃಷ್ಣನು ಬರ್ತಾರೆ ಬಿಡಿ, ಏನೂ ಆಗಲ್ಲ, ಬಾಲಮ್ಮಮ್ಮ ಜೊತೇಲಿದ್ದಾರಲ್ಲ ಅಂತ ಕೃಷ್ಣನು ಹೇಳ್ತಾಳೆ. ಅವಳು ಬುದ್ಧಿವಂತಿಕೆ ಹುಡುಗಿ, ಬರ್ತಾಳೆ ಬಿಡು ಅಂತ ಹೇಳ್ತಾ ಇರಬೇಕಾದ್ರೆ rachana ಕಾಫಿ ತೊಗೊಂಬಂದು ಬರ್ತಾಳೆ ಬಿಡಿ ಅತ್ತೆ ಅಂತ ಹೇಳ್ತಾರೆ. ನಿನ್ನಿಂದ ನೋಡಮ್ಮ ಇವತ್ತು ಕೆಲ್ಸಕ್ಕೆ ಹೋಗೋಕ್ಕಾಗಿರೋದು ಅಂತ ಭಾಮಿನಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. Thank you for watching.